ನೋಡ್ರಿ, ಹೋಟೆಲ್ ಸ್ಟೈಲ್ ಸಿರಾ ಮಾಡೋದು ಹೆಂಗಂತ ತೋರಿಸ್ತಾ ಇದ್ದೀನಿ. ನಾವಂತೂ ಇಲ್ಲಿ ಸಿರಾ ಅಂತಲೇ ಕರಿತೇವ್ರಿ, ಎಲ್ಲ ಕೇಸರಿ ಬಾತ್ ಕೇಸರಿ ಬಾತ್ ಅಂತಲೂ ಕರೀತಾರೆ. ಆದರೆ ನಮ್ಮ ಹಳ್ಳಿ ಸೈಡು ನಾವು ಸಿರಾ ಅಂತಲೇ ಕರಿತೀವಿ. ನೋಡಿ, ಹೋಟೆಲಲ್ಲಿ ಯಾವ ಥರ ಆಗುತ್ತೆ ಸೇಮ್ ಟು ಸೇಮ್ ಅದೇ ಥರನೇ ಆಗುತ್ತೆ. ಅದನ್ನು ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಫಸ್ಟು ಒಂದು ಪಾತ್ರೆಯಲ್ಲಿ ನಾವು ಸಕ್ಕರೆ ಮತ್ತು ನೀರನ್ನು ಹಾಕಿ ಕುದಿಸ್ಕೋಬೇಕು ನೋಡ್ರಿ. ಒಮ್ಮಿಂದೊಮ್ಗೆನ ನಾವು ರವೆ ಹಾಕಂಗಿಲ್ಲ. ಇದು ಯಾವ ಥರ ನಾನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸಕ್ಕರೆ ಮತ್ತು ರವೆ ಕರಗಿಸಿ ಅದರಲ್ಲೇ ಒಂದೆರಡು ಲವಂಗ ಮತ್ತು ಒಂದು ಏಲಕ್ಕಿ ಕಾಯಿ ಸಿಪ್ಪಿ ಗಡ್ಸಲನ್ನು ಹಾಕ್ಬೇಕು ನೋಡ್ರಿ. ನೋಡಿ, ಇವಾಗ ನೀಟಾಗಿ ನಾವು ಇದನ್ನು ಕುದಿಸ್ಕೋಬೇಕು. ಕುದಿಯೋವರೆಗೂ ನಾವು ಅದನ್ನು ಅಲ್ಲೇ ಬಿಟ್ಟು ನೋಡಿ ಇವಾಗ ತೋರಿಸ್ತಿದ್ದೀನಿ. ಏಲಕ್ಕಿ ಕಾಯಿ ಒಂದು ಎರಡು ಮೂರು ಏಲಕ್ಕಿ ಕಾಯಿ ಮತ್ತು ಒಂದೆರಡು ಲವಂಗ ಅಷ್ಟೇ ನಾನು ಹಾಕಿ ಕುದಿಸ್ಕೊತಾ ಇದ್ದೀನಿ. ಮತ್ತು ಅದು ಕುದಿಯೋದ್ರೊಳಗೆ ನಾವು ಬಾಜಿಕಾಯ್ತಲ್ಲ ರವೆನ ಹುರ್ಕೋಬೇಕು. ಈಗ ತೋರಿಸ್ತೇನೆ. ರವೆ ಅಂದರೆ ಚಿರುಟಿ ರವೆ ತೊಗೊಳ್ಳಿ, ಅಂದರೆ ಬಾಂಬೆ ರವೆ ಅಂತ ಬರುತ್ತೆ. ಚಿರುಟಿ ರವೆ ಅಂದ್ರೆ ಬಾಂಬೆ ರವೆ ಅಂದರೆ ನಾವು ಉಪ್ಪಿಟ್ಟು ಜಾಸ್ತಿ ಮಾಡ್ತೀವಲ್ಲ, ಉಪ್ಪಿಟ್ಟಿಗೆ ಹಾಕ್ತೀವಿ, ಅದು ಬಾಂಬೆ ರವೆ ಅಂತಾರೆ. ಚಿರುಟಿ ರವೆ ಅಂದರೆ ನಾವೇನು ಉಂಡೆ ಅದನ್ನ ಕಟ್ತೇವಲ್ಲ, ಅದಕ್ಕೆ ಚಿರುಟಿ ರವೆ ಅಂತ ಕರೀತಾರೆ. ಇವಾಗ ಅದಕ್ಕೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಹಾಕಿಬಿಟ್ಟು ಹುರ್ಕೊತಾ ಇದ್ದೀನಿ ನೋಡಿ. ನಾನಿಲ್ಲಿ ಕೊಬ್ಬರಿ ಅದು ಏನೂ ಹಾಕಿಲ್ಲ, ಹಾಗೆ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮದುವೆ ಮನೆಯಲ್ಲಿ ಮತ್ತು ಹೋಟೆಲಲ್ಲಿ ತಿಂದಿರ್ತೀರಲ್ಲ ಸಿರಾ ಉಪ್ಪಿಟ್ಟು ಅಂಥೇಳಿ, ಅದೇ ಥರನೇ ಆಗುತ್ತೆ ನೋಡಿ. ಇವಾಗ ನಾನು ಚಿರುಟಿ ರವೆನ ಹಾಕಿಬಿಟ್ಟು ಹುರ್ಕೊತಾ ಇದ್ದೀನಿ. ಒಂದು ಬಟ್ಲದಷ್ಟು ಅಷ್ಟೇ ಚಿರುಟಿ ರವೆನ ಕ್ಲೀನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ತುಪ್ಪದಲ್ಲೇ ಹುರ್ಕೋಬೇಕು. ಇವಾಗೆಲ್ಲ ಅದ್ರ ಜೊತೆಗೆ ಮಿಶ್ರಣ ಮಾಡಿಕೊಂಡು ಹುರ್ಕೋಬೇಕು ನೋಡಿ. ತುಂಬ ನೀವು ಬೇಕಿದ್ದರೆ ಫುಡ್ ಕಲರನ್ನು ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಒಂಚೂರು ಕಲರ್ ಬರಲಿ ಅಂತ ಅಷ್ಟೇ ಹಾಕಿದ್ದೀನಿ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಫುಡ್ ಕಲರನ್ನು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರ ನೀವು, ಬಾಯಲ್ಲೇ ಕರಗುತ್ತೆ ಇದು, ಅಷ್ಟು ಚೆನ್ನಾಗಾಗುತ್ತೆ ಸಿರಾ. ನೋಡಿ, ನಾವು ಸಾಮಾನ್ಯವಾಗಿ ಹಳ್ಳಿ ಸೈಡು ನಾವು ಸಿರಾ ಸಿರಾ ಅಂತಲೇ ಕರಿತೀವಿ. ಏನು ಮಾಡಿದ್ರಿ ಸಿರಾ ಉಪ್ಪಿಟ್ಟು ಅನ್ನೋದು ಬಾಯಲ್ಲಿ ಬಂದುಬಿಡುತ್ತೆ. ಹಾಗಾಗಿ ನಾವು ಕೇಸರಿ ಬಾತ್ ಕೇಸರಿ ಬಾತ್ ಅನ್ನೋಕ್ಕೆ ಬರ್ತಾಯಿಲ್ಲ, ಸಿರಾ ಅಂತಲೇ ನಾವು ಜಾಸ್ತಿ ಕರೆಯೋದು. ಒಂದು ಸ್ವಲ್ಪ ನಾನು ಫುಡ್ ಕಲರ್ ಅಂದರೆ ಸ್ವಲ್ಪ ಹಾಕಿದ್ದೀನಿ, ಭಾಳ ಹಾಕಿಲ್ಲ ನೋಡಿ. ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಹುರ್ಕೊಳ್ಳಿ. ಘಮ ಘಮ ಅನ್ಬೇಕದು ರವೆ, ಅಲ್ಲಿ ತನಕ ನೀವು ಹುರ್ಕೊಂಡು ನೋಡಿ. ಇವಾಗ ಇದಕ್ಕೇನೆ ನಾವೇನು ಮಾಡಬೇಕಪ್ಪ ಅಂದರೆ, ಆ ಕಡೆ ಸೈಡು ನಾನೇನು ಆವಾಗಲೇ ಸಕ್ಕರೆ ನೀರನ್ನು ಕುದಿಯೋಕೆ ಇಟ್ಟಿದ್ದೆಲ್ಲ, ಆ ನೀರನ್ನು ಇದಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆದರೆ ನೀವು ನೀರು ಹಾಕಿದ ತಕ್ಷಣ ಕಲಸ್ಕೊತಾನೆ ಇರಬೇಕು, ಯಾಕೆಂದರೆ ಸಣ್ಣ ರವೆ ಹಾಕಿರೋದ್ರಿಂದ ಗಂಟುಗಳಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಆಗಿಂದಾಗೇ ನೀವು ಕೈ ಹಿಡ್ಕೊತಾ ಇರಬೇಕು. ಇವಾಗ ನೋಡಿ ನೀರು ಕುದೀತಾ ಇದೆ ಅಲ್ವಾ, ಸಕ್ಕರೆ ನೀರು, ಏಲಕ್ಕಿ ಕಾಯಿ, ಲವಂಗ ಹಾಕಿದ್ದೆಲ್ಲ ಅದನ್ನ ಈಗ ಇದಕ್ಕೆ ಹಾಕಿಬಿಟ್ಟು ನೋಡಿ ಈ ಥರ ನೀವು ಕಲಸ್ಕೊತಾನೆ ಇರಿ, ಬಿಟ್ಟ ಬಿಡ್ದಂಗೆ ಕಲಸ್ಬೇಕು, ಇಲ್ಲ ಅಂದರೆ ಗಂಟಾಗ್ಬಿಡ್ತೈತ್ರಿ. ನೋಡಿರಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ.
ನೀವು ಬಾಂಬೆ ರವೆಗಿಂತ ಚಿರೋಟಿ ರವೆದಲ್ಲೇ ನಾವು ಸಿರಾ ಮಾಡಿದ್ವಿ ಅಂದರೆ ಭಾಳ ಟೇಸ್ಟ್ ಕೊಡ್ತೈತೆ ಅಂತ ಹೇಳ್ಬೋದು. ರುಚಿ ರುಚಿಯಾಗಿ ಆಗುತ್ತೆ ನೋಡಿ. ಸ್ವಲ್ಪ ತುಪ್ಪನ ಜಾಸ್ತಿ ಹಾಕಿಬಿಟ್ಟು ಮಾಡಿದ್ರಿ ಅಂದರೆ ಏನು ಹೇಳ್ತೀರ ಈ ಸಿರದ ಗಮ್ ಗಮ್ಮತ್ತ ತುಂಬ ಅಂದರೆ ತುಂಬ ಸ್ಮೂತಾಗೇ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಮತ್ತು ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಇವತ್ತು ಊರಿಗೆ ಹೋಗ್ತಾ ಇರೋದ್ರಿಂದ ನಾಳೆ ರೆಸಿಪಿ ವಿಡಿಯೋ ಹಾಕೋಕ್ಕಾಗೋದಿಲ್ಲ, ಅದಕ್ಕೆ ಒಂದು ಹಾಡು ಹಾಡು ಹೇಳಿ ಹಾಕಿರ್ತೀನಿ. ದಯವಿಟ್ಟು ಆ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಇದನ್ನು ಮತ್ತೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಅಂದರೆ ಇದು ತಳ ಹಿಡಿಯೋದಿಲ್ಲ ನೋಡಿ. ಎಷ್ಟು ಸ್ಮೂತಾಗಿ ಬರುತ್ತೆ ಅಂತೀರ, ನೀವೇ ಹೇಳ್ತೀರ ನನಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ನಾವು ಜಾಸ್ತಿ ಇದು ಸಿರಾ ಜೊತೆಗೆ ಉಪ್ಪಿಟ್ಟು ಮಾಡ್ತೀವಿ, ಸಿರಾ ಉಪ್ಪಿಟ್ಟು ಮಾಡಿರ್ತೀವಿ. ಏನಾದರೂ ಊಟ ಮಾಡಲ್ಲ ಅಂತ ಏನಾದರೂ ಮನೇಲಿ ಫಂಕ್ಷನ್ ಇತ್ತಪ್ಪ ಊಟ ಮಾಡಬಾರ್ದು ಅಂತ ಅಂದೀಗ ಈ ಥರ ನಾವು ಮಾಡ್ಕೊಂಡು ತಿಂತೀವಿ ನೋಡಿರಿ. ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ಮತ್ತು ಬೇಗ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ, ಆದರೆ ನಾವು ಮಾಡೋದು ಈ ಥರ ನೋಡಿರಿ ಸಿರಾನ. ಅದು ಸಣ್ಣ ರವೆದಲ್ಲಿ ಮಾಡಿದ್ರಿ ಅಂದರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಇವಾಗ ರೆಡಿಯಾಗಿತ್ತು ಸಿರಾನು, ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ಇವಾಗ ನೋಡಿ ನಾನು ಇದನ್ನ ಒಂದು ಬೌಲಿಗೆ ಹಾಕ್ಕೊಂಡಿದ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ನೀವು ತುಪ್ಪ ಹಾಕಿರೋದ್ರಿಂದ ಇದು ತಳ ಹಿಡಿಯೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ತುಪ್ಪ ಸ್ವಲ್ಪ ಆಮೇಲೆ ಆದಮೇಲೆ ತುಪ್ಪ ಹಾಕಿಬಿಟ್ಟು ಕಲಿಸ್ಕೊಂಡ್ರಿ ಅಂದರೆ ಸಿರಾ ಗಂಟು ಹಿಡಿಯೋದಿಲ್ಲ. ಆದರೆ ಫಸ್ಟಿಗೆ ಹಾಕುವಾಗ ಮಾತ್ರ ಗಂಟು ಆಗ್ದಂಗೆ ಬೇಗ ಬೇಗ ನೀವು ಕಲಿಸ್ಕೊತಾ ಇದ್ರಿ ಅಂದರೆ ಗಂಟು ಆಗೋದಿಲ್ಲ. ಯಾಕೆಂದರೆ ಸಣ್ಣ ರವೆ ಹಾಕಿರೋದ್ರಿಂದ ಸ್ವಲ್ಪ ಗಂಟು ಆಕತಿ ಅಂತ ಹೇಳ್ಬೋದು. ಅದಕ್ಕೆ ಕೈ ಆಡ್ಕೊತಾನೆ ಇರಿ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಹೀಗೆ ಇರಲಿ ಅಂತ ಆ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆದರೆ ಬಾಜುಕ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೇಗಿತ್ತು ಸಿರಾ ರೆಸಿಪಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತೆ ಎಲ್ಲರಿಗೂ ಸಿಗ್ತೀನಿ. ಧನ್ಯವಾದಗಳು.